ತಾಲೂಕಿನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗೆ ಭಾನುವಾರ ಭೀಮನಹಳ್ಳಿ ಹಾಗೂ ಚಿತ್ತಾಪುರ ಎರಡೂ ಕ್ಷೇತ್ರಗಳಿಗೆ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಚುನಾವಣೆ ಶಾಂತಿಯುತವಾಗಿತ್ತೆಂದು ತಹಸೀಲ್ದಾರ್ ನಾಗಯ್ಯ ಹಿರೇಮಠ ತಿಳಿಸಿದ್ದಾರೆ. ಸಾಲಗಾರರ ಭೀಮನಹಳ್ಳಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಮಹದೇವಪ್ಪ ಮಲ್ಲಪ್ಪ ನಾಶಿ 16 ಮತಗಳು ಪಡೆದು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪ್ರತಿಸ್ಪರ್ಧಿ ರಾಮಣ್ಣ ಕೃಷ್ಣಪ್ಪ ನಾಟಿಕಾರ 10 ಮತಗಳು ಪಡೆದು ಸೋಲು ಅನುಭವಿಸಿದ್ದಾರೆ. ಒಟ್ಟು 29 ಮತದಾರರ ಪೈಕಿ 26 ಮತದಾರರು ಮತ ಚಲಾಯಿಸಿದ್ದು, ಉಳಿದ 3 ಜನ ಮತದಾರರು ಗೈರು ಹಾಜರಾಗಿದ್ದರು. ಸಾಲಗಾರರಲ್ಲದ ಚಿತ್ತಾಪುರ ಕ್ಷೇತ್ರದಿಂದ ವಿರೂಪಾಕ್ಷಪ್ಪ ಮಲಕಾಜಪ್ಪ ಗಡ್ಡದ್ 48 ಮತಗಳು ಪಡೆದು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಸಮೀಪದ ಪ್ರತಿಸ್ಪರ್ಧಿ ಪ್ರಸಾದ್ ಚಂದ್ರಶೇಖರ ಅವಂಟಿ 46 ಮತ ಪಡೆದು ಹೀನಾಯ ಸೋಲು ಅನುಭವಿಸಿದ್ದಾರೆ. ಒಟ್ಟು 105 ಮತದಾರರ ಪೈಕಿ 95 ಮತದಾರರು ಮತ ಚಲಾಯಿಸಿದ್ದು, ಒಂದು ಮತ ತಿರಸ್ಕೃತವಾಗಿದೆ. ಉಳಿದ 10 ಜನ ಮತದಾರರು ಗೈರು ಹಾಜರಾಗಿದ್ದರೆಂದು ಮಾಹಿತಿ ನೀಡಿದ್ದಾರೆ. ಬಿಜೆಪಿ ಬೆಂಬಲಿತ ಪ್ರಸಾದ್ ಅವಂಟಿ ಹಾಗೂ ಕಾಂಗ್ರೆಸ್ ಬೆಂಬಲಿತ ವಿರೂಪಾಕ್ಷಪ್ಪ ಗಡ್ಡದ್ ಅವರ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಎಲ್ಲರ ಚಿತ್ತ ಈ ಕ್ಷೇತ್ರದ ಚುನಾವಣೆ ಮೇಲೆಯೇ ಇತ್ತು. ಮತಗಟ್ಟೆ ಕೇಂದ್ರದ ಹೊರಗಡೆ ಜಮಾಯಿಸಿದ್ದ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತದಾರರಿಗೆ ಓಲೈಸುವ ಹಾಗೂ ತಮ್ಮ ಅಭ್ಯರ್ಥಿ ಪರ ಮತ ಚಲಾಯಿಸುವಂತೆ ಮತದಾರರಿಗೆ ಮನವಿ ಮಾಡುತ್ತಿರುವುದು ಕಂಡುಬಂತು. ಹೀಗಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಪ್ರಸಾದ್ ಅವಂಟಿ ಕೇವಲ 2 ಮತಗಳ ಅಂತರದಿಂದ ಪರಾಭವಗೊಂಡಿದ್ದಾರೆ. ಇದು ಬಿಜೆಪಿ ಮುಖಂಡರಿಗೆ ತೀವ್ರ ಮುಖಭಂಗ ಉಂಟು ಮಾಡಿದೆ. ಪಿಎಲ್ಡಿ ಬ್ಯಾಂಕಿನ ಒಟ್ಟು 14 ಕ್ಷೇತ್ರಗಳ ಪೈಕಿ 12 ಕ್ಷೇತ್ರಗಳಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಹಾಗೂ ಭೀಮನಹಳ್ಳಿ ಮತ್ತು ಚಿತ್ತಾಪುರ ಈ ಎರಡೂ ಕ್ಷೇತ್ರಗಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಆಯ್ಕೆಯಾದ ಎಲ್ಲ ನಿರ್ದೇಶಕರಿಗೆ ತಹಸೀಲ್ದಾರ್ ನಾಗಯ್ಯ ಹಿರೇಮಠ ಪ್ರಮಾಣಪತ್ರ ವಿತರಣೆ ಮಾಡಿದರು. ಸಾಯಂಕಾಲ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರು ವಿಜಯೋತ್ಸವ ಆಚರಿಸಿದರು. ಇವಣಿ ಗ್ರಾಮದ ವಿರೂಪಾಕ್ಷಪ್ಪ ಮಲಕಾಜಪ್ಪ ಗಡ್ಡರ್ ಭರ್ಜರಿ ಗೆಲುವು ಸಾಧಿಸಿದ ನಂತರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಭವ್ಯ ಮೆರವಣಿಗೆ ಮೂಲಕ ಪರಸ್ಪರ ಸಿಹಿ ಹಂಚಿಕೊಂಡು ಪಟಾಕಿ ಸಿಡಿಸಿ ನೃತ್ಯ ಮಾಡುವ ಮೂಲಕ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ರಮೇಶ ಮರಗೋಳ, ಸದಸ್ಯ ನಾಗರೆಡ್ಡಿ ಪಾಟೀಲ ಕರದಾಳ, ಮುಖಂಡರಾದ ಶಿವರುದ್ರಪ್ಪ ಬೀಣ್ಣಿ, ಚಂದ್ರಶೇಖರ ಕಾಶಿ, ಮುಕ್ತಾರ್ ಪಟೇಲ್, ಚಂದ್ರಶೇಖರ ಸಾತನೂರು, ಅಣ್ಣಾರಾವ್ ಪಾಟೀಲ ಮೂಡಬೂಳ, ಶೀಲಾ ಕಾಶಿ, ಶರಣಪ್ಪ ನಾಟಿಕಾರ, ಸುನಿಲ್ ದೊಡ್ಡಮನಿ, ಯಲ್ಲಾಲಿಂಗ ಪೂಜಾರಿ ಇವಣಿ, ಅನಿಲ್ ಕುಮಾರ್ ಬೇನೂರು ಇವಣಿ, ನಾಗರೆಡ್ಡಿ ಗೋಪಸೇನ್, ದೇವೇಂದ್ರ ಅರಣಕಲ್, ನಾಗಯ್ಯ ಗುತ್ತೇದಾರ, ಸಂಜಯ್ ಬುಳಕರ್, ಕಾಶಪ್ಪ ಡೋಣಗಾಂವ್, ಸಂತೋಷ ಪೂಜಾರಿ, ರತನ್ ಕನ್ನಡಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.